ಡಾಮಿನೇಟ್ ಅಂತ ಹೇಳಿದ್ರೆ ಇದು ಗೈಸ್, ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿದ್ರೆ ಬೆಂಗಳೂರು ಬುಲ್ಸ್ ನ ಔಟ್ ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್. ಇದನ್ನ ಬಾಯಲ್ಲಂತೂ ಹೇಳಲಿಕ್ಕಾಗಲ್ಲ, ಆ ರೀತಿ ಶಬ್ದಗಳ ಸಾಕಾಗಲ್ಲ, ಆ ರೀತಿ one of the craziest match. ನಾ ಹೇಳಿದೆ ಬೆಂಗಾಲ್ ವಾರಿಯರ್ಸ್ ಅಲ್ಲಿ ದೇವಾಂಗ್ ದಲಾಲ್ ಅವ್ರು ಇದ್ರೆ ಏನಾದ್ರೂ ಕಾಂಪಿಟೇಷನ್ ಸ್ವಲ್ಪ ಮಟ್ಟಿಗಾದ್ರೂ ಕೊಡ್ಬೋದು, ಬಿಟ್ರೆ ಅದ್ರಲ್ಲೂ ದೇವಾಂಗ್ ದಲಾಲ್ ಅವ್ರನ್ನ ಹೊರಗಡೆ ಇಟ್ಕೊಂಡು ಅಂದ್ರೆ ಎಲಿಮಿನೇಟ್ ಆಗ್ತಾರ ಆಲ್ಮೋಸ್ಟ್ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು. ಏನಾದ್ರು ಮ್ಯಾಚ್ ವಿನ್ ಹಾಕೊಂಡು ನಾವೇನಾದ್ರು ಕ್ವಾಲಿಫೈ ಆಗ್ತೇವೆ ಅಂತ ಇಳ್ಕೊಂಡಿದ್ದಾದ್ರೆ ಬೆಂಗಾಲ್ ವಾರಿಯರ್ಸ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಫೈ ಆಗ್ತೇವೆ ಅಂತ ಹೇಳೋದು ದೇವಾಂಗ್ ದಲಾಲ್ ಅವ್ರನ್ನ ಇಟ್ಕೊಂಡಿರ್ತಿದ್ದ. ಅದೇ ಎಲಿಮಿನೇಟ್ ಆಗ್ತೇವೆ ಆಲ್ಮೋಸ್ಟ್ ಅಂತ ಹೇಳ್ಕೊಂಡು ದೇವಾಂಗ್ ದಲಾಲ್ ಅವ್ರನ್ನ ಆಡ್ಸಿಲ್ಲ. ಅದಕ್ಕಾಗಿ ಬೆಂಗಾಲ್ ವಾರಿಯರ್ಸ್ ಮೇಲೆ ನಮ್ಮ ಬುಲ್ಸ್ ಗಳಂತೂ ಡಾಮಿನೇಟ್ ವಿಕ್ಟರಿನ ತೆಗೆದುಕೊಂಡ್ರು ಅಂತಾನೆ ಹೇಳ್ಬೋದು. ಡಾಮಿನೇಟ್ ಅಂತ ಹೇಳಿದ್ರೆ ಲೆಕ್ಕದ ಹೆರಗೆ ಆ ರೀತಿ ಡಾಮಿನೇಟ್ ನ ಮಾಡಕ್ ಬಿದ್ದದ್ದು. ಅದ್ರಲ್ಲಂತೂ ಹಾಫ್ ಆಫ್ the points ಗಳ ಲೀಡ್ ಇಂದ ನಮ್ಮ ಬುಲ್ಸ್ ವಿನ್ ಆಗಿರೋದಂತಾನೆ ಹೇಳ್ಬೋದಾಗಿದೆ. ಇದೊಂಥರ one of the craziest moment ನಮ್ಮ ಬೆಂಗಳೂರು ಬುಲ್ಸ್ ಕ್ಯಾಪ್ಚರ್ ಆಗಿರುವಂತದ್ದು. One of the outstanding performance, dominate victory ನಮ್ಮ ಬೆಂಗಳೂರು ಬುಲ್ಸ್ ಗೆದ್ದು ಇವತ್ತು ಬೀಗಿರೋದಂತಾನೆ ಹೇಳ್ಬೋದಾಗಿದೆ. ಆದ್ರೆ ಒಂದೇನಪ್ಪಾ ಅಂತ ಹೇಳಿದ್ರೆ ಈ ನಮ್ಮ ಬೆಂಗಳೂರು ಬುಲ್ಸ್ ಅನ್ನಲ್ಲ, ಶಿವಂ ಪಟಾರೆ ಅವರಿಗೆ one of the best injury, ಅಂದ್ರೆ ಮೇಜರ್ ಇಂಜುರಿ, ನೀ ಇಂಜುರಿ ಹಾಕೊಂಡು ಔಟ್ ಆಫ್ ಆಗುವಂತ ಸಾಧ್ಯತೆ ಇರೋದಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಈ ಈ ಸೀಸನ್ ಇಂದ ಅವರು ಎಲಿಮಿನೇಟ್ ಆಗಿರೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು, ಈ ರೂಲ್ಡ್ ಔಟ್ ಆಗಿರೋದಂತಾನೆ ತಿಳ್ಕೊಳ್ಳಿ. ನನ್ನ ಪ್ರಕಾರ ಶಿವಂ ಪಟಾರೆ ಅವರು ಅಂತಾನೆ ಹೇಳ್ಬೋದಾಗಿದೆ. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ನ ಮ್ಯಾಚ್ ಕಡೆ ಬರೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಗೆ ಸಂತೋಷ ಏನಪ್ಪಾ ಅಂತ ಹೇಳಿದ್ರೆ, ನಾವು ಇವಾಗ ಇವಾಗ ಬೆಂಗಾಲ್ ವಾರಿಯರ್ಸ್ ನ ಸೋತ್ಕೊಂಡು ಮೋಸ್ಟ್ ಫೇವರೇಟ್ ಆಗಿದ್ದೇವೆ. ಇವಾಗ ಟಾಪ್ ಫೋರ್ ಗೆ ನಾವು ಕ್ವಾಲಿಫೈ ಆಗ್ಲಿಕ್ಕೆ ಈಸಿಯಾಗಿ ಮೊಮೆಂಟಮ್ ಶಿಫ್ಟ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ ನಮ್ಮ ಬೆಂಗಳೂರು ಬುಲ್ಸ್ಗೆ. ನಾವೇನಾದ್ರೂ ಮತ್ತೆ ಇರುವಂತ ಒಂದು ಗುಜರಾತ್ ಜೈಂಟ್ಸ್ ಜೊತೆ ಒಂದು ಮ್ಯಾಚ್ ನ ವಿನ್ ಆದ್ರೆ, ತೆಲುಗು ಟೈಟನ್ಸ್ ಕೂಡ ಸೋತಿರೋದ್ರಿಂದ ನಮ್ಗೆ one of the best advantage ಇರೋದಂತಾನೆ ಹೇಳ್ಬೋದಾಗಿದೆ. ನಮ್ಗೆ ಒಳ್ಳೇದಾಗತ್ತೆ. ನಾವೇನಾದ್ರೂ ನೆಕ್ಸ್ಟ್ ಗುಜರಾತ್ ಜೈಂಟ್ಸ್ ನಮ್ ಪ್ರಕಾರ ನಾಳೆಗೆ ಮ್ಯಾಚ್ ಇರೋದನ್ನ ನಮ್ಮ ಬೆಂಗಳೂರು ಬುಲ್ಸ್ ನಾಳೆಗೆ one of the craziest match ಆಗತ್ತೆ. ನಮ್ಮ ಬೆಂಗಳೂರು ಬುಲ್ಸ್ ಅದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ನಾಳೆ ಒಂದು ವಿನ್ ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಈಸಿಯಾಗಿ ಟಾಪ್ ಫೋರ್ ಗೆ ಕ್ವಾಲಿಫೈ ಆಗಿರೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಅದೇ ಯಾರ ಜೊತೆ ಅಂತ ಗೊತ್ತಿಲ್ಲ, ನಾಳೆ ವಿನ್ ಆದ್ರೆ ಟಾಪ್ ಫೋರ್ ಕ್ವಾಲಿಫೈ ಆಗ್ತಾರೆ. ನಾವು ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಸೇಮ್ ನಮ್ಮ ಸ್ಟಾರ್ಟಿಂಗ್ ಸೆವೆನ್ ಅನ್ಕೊಂಡಿದ್ರು, ಆಕಾಶ್ ಅವ್ರನ್ನ ಇಟ್ಕೊಂಡಿದ್ರು. ಅಂಡ್ ರೈಡರ್ಸ್ ಅಂದ್ರೆ ಹೇಳಿದ್ರೆ ಆಶೀಶ್ ಅಂಡ್ ಅಲ್ರಿಜಾ. ಕಾರ್ನರ್ಸ್ ಕಡೆ ನೋಡೋದಾದ್ರೆ ಯೋಗೀಶ್ ಅಂಡ್ ದೀಪಕ್ ಅವರು, ಸತ್ಯಪ್ಪ ಮಟ್ಟಿ ಅಂಡ್ ಸಂಜಯ್ ದುಲ್ ಅವ್ರ ಜೊತೆ ಹೋಗಿದ್ರು. ಅವ್ರ ಕಡೆ ನೋಡ್ತಾ ಮಟ್ಟ ನಾ ಹೇಳಿದ್ರೆ ಸ್ವಲ್ಪ ದೇವಾಂಗ್ ದಲಾಲ್ ಅವ್ರು ಬರ್ದಿದ್ರೆ ಅಥವಾ ದೇವಾಂಗ್ ದಲಾಲ್ ಅವ್ರು ಇದ್ರು ಕೂಡ ಹಿಮಾಂಶು ಅವ್ರನ್ನ ಸಪೋರ್ಟ್ ಕೊಡ್ತಾರಂತ ರೈಡಿಂಗ್ ಅಲ್ಲಿ. ಅದೇ ರೀತಿಯಾಗಿ ಹಿಮಾಂಶು ಅವರನ್ನು ಸಪೋರ್ಟ್ ಕೊಟ್ಟದ್ದು ದೇವಾಂಕ್ ಅವ್ರು ಇಲ್ದೇ ವ್ಯಾಪಾರ, ಅವರು ಸೂಪರ್ ಟೆನ್ ಅನ್ನು ಮಾಡೋದಷ್ಟೇ ಬಿಟ್ರೆ ದೇವಾಂಕ್ ಅವ್ರು ಇದ್ದದಾದ್ರೆ ಏನಾದ್ರು ಕಾಂಟ್ರಿಬ್ಯೂಷನ್ ಒಳ್ಳೇದಾಗಿ ಕಾಂಟ್ರಿಬ್ಯೂಷನ್ ಬರ್ತೈತೆ. ಇಷ್ಟೊಂದು ತೀರಾ ಒಂದ್ ಸೈಡ್ ಮಾಡ್ತಾ ಇರ್ಲಿಲ್ಲ ಅವರು. ಮತ್ತೆ ಅವ್ರ ಕಡೆ ಡಿಫೆನ್ಸ್ ಅಲ್ಲಿ ಸ್ವಲ್ಪ ವಿಶ್ವಾಸ್ ಗೌಡ ಅವರು ಒಂದು ಐದು ಟ್ಯಾಕಲ್ ಪಾಯಿಂಟ್ ಮಾಡಿರೋದು, ಮತ್ತೆ ಚಂದ್ರ ಅವರು ಒಂದು ನಾಲ್ಕು ಟ್ಯಾಕಲ್ ಪಾಯಿಂಟ್ ಮಾಡಿರೋದು, ಮತ್ತೆ ಸಂದೀಪ್ ಸೈನಿ ಅವರು ಒಂದು ಮೂರು ಟ್ಯಾಕಲ್ ಮಾಡಿರೋದು ಅಷ್ಟೇ ಬಿಟ್ರೆ ರೈಡಿಂಗ್ ಅಲ್ಲಿ ಹಿಮಾಂಶು ಅವರಿಂದ ಒಬ್ರಿಂದನೇ ಎಕ್ಸ್ಪೆಕ್ಟೇಷನ್ ಬಿಟ್ರೆ ಮತ್ತೆ ಒಬ್ರು ಕೂಡ ಅವ್ರಿಗೆ ಸಾಥ್ನ ಕೊಡ್ಲಿಲ್ಲ. ಅದಕ್ಕಾಗಿ ಅವ್ರಿಗೆ ಪಾಯಿಂಟ್ಸ್ ನ ಕೂಡ ತರ್ಲಿಕ್ಕೆ ಆಗಿಲ್ಲ. ಸ್ಟಾರ್ಟಿಂಗ್ ಇಂದಾನೆ ಡಾಮಿನೇಟ್ ಲಿಟರಲ್ ಹೇಳ್ಬೇಕಂತ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗ್ ಇಂದಾನೆ ಬೆಂಗಾಲ್ ವಾರಿಯರ್ಸ್ ನ ತೀರಾ ಒಂದ್ ಸೈಡ್ ಮಾಡಕ್ ಬಿಟ್ರು. ಸ್ಟಾರ್ಟಿಂಗ್ ಇಂದ ಡಾಮಿನೇಟ್ ಮಾಡೋದಂತ ಹೇಳಿದ್ರೆ ಲೆಕ್ಕದ ಹೆರಿಗೆ ಡಾಮಿನೇಟ್ ಮಾಡಿರೋದು. ಅದ್ರಲ್ಲಂತೂ ಅಲ್ರಿಜ್ ಅವರಂತೂ ಕೇಳ್ಬೇಕಾ ಇನ್ ಈ ರೀತಿ ಡಿಫೆನ್ಸ್ ಅಲ್ಲಿ ಇದ್ರೆ ಒನ್ ಆಫ್ the craziest ಅವ್ರ ರೈಡಿಂಗ್ ಅಲ್ಲಿ ಅಂತ ಹೇಳಿದ್ರೆ ಹುಲಿ ಹುಲಿ ತರ ಜಿಗಿತಾರೆ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಅವರ ರೈಡಿಂಗು ಕೂಡ ಒನ್ ಆಫ್ the best ಇದು. ಸೂಪರ್ ಟೆನ್ ಕನ್ಸಿಸ್ಟೆನ್ಸಿ ಆಗಿ ಮಾಡ್ತಾ ಇರೋದು. ಮತ್ತೆ ಇವತ್ತಿನ ಮ್ಯಾಚ್ ಅಲ್ಲೂ ಕೂಡ ಹದಿನಾಲ್ಕು ರೇಡ್ ಪಾಯಿಂಟ್ಸ್ ಗಳನ್ನ ತೆಗೆದುಕೊಂಡು ಬಂದಿರೋದಂತಾನೆ ಹೇಳ್ಬೋದು ಅಲ್ರಿಜಾ ಮಿರ್ಜಾನಿ ಅವರು. ಮತ್ತೆ ಡಿಫೆನ್ಸ್ ಅಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಎಸ್ ದೀಪಕ್ ಶಂಕರ್ ಅವರು ಮತ್ತೆ ಹೈಫೈನ ಮಾಡಿರೋದಂತಾನೆ ಹೇಳ್ಬೋದು, ಆರು ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ. ಅದೇ ರೀತಿಯಾಗಿ ಅವ್ರಿಗೆ ಸಾಥ್ ಕೊಟ್ಟೋದಿಲ್ಲಿ ಸಂಜಯ್ ಧೂಲ್ ಅವರು ನಾಲ್ಕು ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ಮಾಡಿರೋದು. ಮತ್ತೆ ಕ್ಯಾಪ್ಟನ್ ಯೋಗೀಶ್ ದೈ ಅವರು ಕೂಡ ಮೂರು ಟ್ಯಾಕಲ್ ಪಾಯಿಂಟ್ಸ್. ಇದು ಇದು ಟೀಮ್ ಎಫರ್ಟ್ಸ್ ಆಗುತ್ತೆ ಗೈಸ್. ಲಿಟರಲ್ ಹೇಳ್ಬೇಕಂತ ಹೇಳಿದ್ರೆ ಡಿಫೆನ್ಸ್ ಅಲ್ಲಿ ಒಬ್ಬರ ಮೇಲೆ ಅಲ್ಲ, ಸತ್ಯಪ್ಪ ಮಟ್ಟಿ ಅವರು ಕೂಡ ಕಾಂಬಿನೇಷನ್ ಗೆ ಬಂದಿರೋದು. ಈ ರೀತಿ ಡಿಫೆನ್ಸ್ ಇರ್ಬೇಕಾಗತ್ತೆ. ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಒಬ್ಬೊಬ್ರು ಒಂದೊಂದು ಪಾಯಿಂಟ್ ನ ತೆಗೆದುಕೊಂಡ್ರೆ ತೆಗೆದುಕೊಳ್ಳಿ, ಅಥವಾ ಎಷ್ಟು ನಮ್ಮ ಟ್ಯಾಕಲ್ ಪಾಯಿಂಟ್ಸ್ ಎಷ್ಟು ಅಂತ ಹೇಳಿದ್ರೆ ದೀಪಕ್ ಅವರು ಆರಾಯ್ತಾ, ಇವ್ರು ನಾಲ್ಕು ಆಯ್ತಾ, ಸಂಜಯ್ ಅವರು ಅಂಡ್ ಮೂರು, ಹದಿಮೂರಿಂದ ಹದಿನೈದು ಟ್ಯಾಕಲ್ ಪಾಯಿಂಟ್ಸ್ ಹತ್ತ ನಮ್ಮ ಬೆಂಗಳೂರು ಬುಲ್ಸ್ ಈ ಐವತ್ನಾಲ್ಕು ಪಾಯಿಂಟ್ ಅಲ್ಲಿ ಹದಿನೈದರಿಂದ ಇಪ್ಪತ್ತು ಟ್ಯಾಕಲ್ ಪಾಯಿಂಟ್ ನಮ್ಮ ಬೆಂಗಳೂರು ಬುಲ್ಸ್ ಗೆದ್ಕೊಂಡಿರೋದು. ಆ ರೀತಿ ಡಿಫೆನ್ಸ್ ಎಷ್ಟು ಸ್ಟ್ರಾಂಗ್ ಹಾಕೊಂಡಿರುತ್ತೆ, ರೈಡರ್ಸ್ ಗಳಿಗೂ ಅಷ್ಟೇ ಹೋಪ್ಸ್ ಇರತ್ತೆ, ನಾವು ರೈಡಿಂಗ್ ಅಲ್ಲಿ ಆಗದೆ ಇದ್ರು ಕೂಡ ನಾವು ಡಿಫೆನ್ಸ್ ಅಲ್ಲಿ ಮಾಡ್ತೇವೆ ಅಂತ. ಅದೇ ರೀತಿಯಾಗಿ ಇಲ್ಲಿ ಸೇಮ್ ಸಿಮಿಲರ್ ಹಾಕೊಂಡಿರೋದು ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ಡಿಫೆನ್ಸ್ ಕೂಡ ಸಾಲಿಡ್ ಹಾಕೊಂಡಿರೋದು. ಅದೇ ರೀತಿ ರೈಡರ್ ಗೆ ಅಲ್ರಿಜ್ ಅವ್ರಿಗೆ ಒಳ್ಳೇದಾಗಿ ಸಪೋರ್ಟ್ ಕೊಟ್ಟೋದು ಇಲ್ಲಿ ಆಶೀಶ್ ಮಲ್ಲಿಕ್ ಅವರು ಅಂತಾನೆ ಹೇಳ್ಬೋದು. ಆಶೀಶ್ ಮಲ್ಲಿಕ್ ಅವ್ರ ಬಗ್ಗೆ ನಾ ಹೇಳ್ತಾ ಇದ್ದೆ ಸ್ವಲ್ಪ ಫಾರ್ಮ್ ಬರ್ಬೇಕು ಅಂತ. ಇವರು ಆರು ರೇಡ್ ಪಾಯಿಂಟ್ಸ್, ಅದೇ ರೀತಿ ಒಂದು ಟ್ಯಾಕಲ್ ಪಾಯಿಂಟ್ಸ್ ಗಳ ಮೂಲಕ ನಮ್ಮ Bengaluru Bulls one of the craziest. ಅದು ಎಷ್ಟು ಒಂದು ಐವತ್ನಾಲ್ಕು ನಮ್ಮ ಬೆಂಗಳೂರು ಬುಲ್ಸ್ ಮೂವತ್ತು ಪಾಯಿಂಟ್ ಲೀಡ್ ನ ಬೃಹತ್ ಮಾರ್ಜಿನ್ ಇಂದ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ. ಇಪ್ಪತ್ನಾಲ್ಕು ಬೆಂಗಾಲ್ ವಾರಿಯರ್ಸ್ ಅಂಡ್ ಐವತ್ನಾಲ್ಕು ಬೆಂಗಳೂರು ಬುಲ್ಸ್. ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇಜರ್ ಹಾಕೊಂಡು ವಿನ್ ಆಗ್ಲೇಬೇಕಾಯ್ತು. ಮತ್ತೆ ನೆಟ್ ರನ್ ರೇಟ್ ಕೂಡ ಊಪರ್ ಅಂದ್ರೆ ಮೇಲ್ಗಡೆ ಎಷ್ಟು ಹೋಗಿದೆ ಅಂತ ಹೇಳಿದ್ರೆ ಲೆಕ್ಕದವರೆಗೆ ಹೋಗಿದೆ ಅಂತಾನೆ ಹೇಳ್ಬೋದಾಗಿದೆ. ನಾಳೆ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ ಅಂತ ನಾಳೆ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಒಟ್ಟಿನಲ್ಲಿ ಇವತ್ತು ನಮ್ಮ Bengaluru Bulls one of the craziest match win ಆಗಿದ್ದು ಗೈಸ್. ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ one of the unbelievable match. ಯಾಕಪ್ಪ ಅಂತ ಆ ರೀತಿ ಬಲಿಷ್ಠ ನಾ ದೇವಾಂಕ್ ಅವ್ರು ಇದ್ರೆ ಸ್ವಲ್ಪ ಕಾಂಪಿಟೇಷನ್ ಆದ್ರೂ ಸ್ವಲ್ಪ ನೋಡ್ಲಿಕ್ಕಾದ್ರೂ ಆಗ್ತಾ ಇತ್ತು. ಅದೇ ಸ್ಟಾರ್ಟಿಂಗ್ ಇಂದಾನೆ ಡಾಮಿನೇಟ್ ಮಾಡ್ಬಿಡ್ತಿದ್ರು. ಯಾಕಪ್ಪ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಅಲ್ಲೇ ಹನ್ನೆರಡು ಇಪ್ಪತ್ನಾಲ್ಕು ಏನೋ ಆಗಿತ್ತು, ಅಷ್ಟು ಹನ್ನೆರಡರಿಂದ ಹದಿಮೂರು ಪಾಯಿಂಟ್ ಸ್ಟಾರ್ಟಿಂಗ್ ಅಲ್ಲೇ ಇತ್ತು. ಆನಂತರ ಹೋಗ್ತಾ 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 ಲೀಡ್ ಮತ್ತೆ ಹೆಚ್ಚಾಗ್ತಾನೆ ಹೋಗ್ತು ಬಿಟ್ರೆ ಕಮ್ಮಿ ಅಂತೂ. ಬೆಂಗಾಲ್ ಅಂತೂ ಸಿಕ್ಕಾಪಟ್ಟೆ ಡಾಮಿನೇಟ್ ಅಂತ ಹೇಳಿದ್ರೆ ಅವ್ರಿಗೆ ಏನ್ ಮಾಡ್ಲಿಕ್ಕೂ ಆಗ್ತಾ ಇಲ್ಲ. ಹೋದವರು ಒಂದ್ ಕಡೆ ರೈಡಿಂಗ್ ಅಲ್ಲಿ, ಅದೇ ರೀತಿ ನಮ್ಮ ರೈಡರ್ಸ್ ಗಳು ಕೂಡ ಒನ್ ಆಫ್ the best. ಅಲ್ರಿಜ್ ಹೋದ್ ಹೋದಾಗ ನನ್ ಪ್ರಕಾರ ಒಂದ್ ಎರಡ್ ಬಾರಿ ಏನೋ ಅಲ್ರಿಜ್ ಅವರು ಟ್ಯಾಕಲ್ ಆಗಿರೋದು. ಆಶೀಶ್ ಅವರು ನನ್ನ ಪ್ರಕಾರ ಒನ್ ಆಫ್ the craziest. ನಮ್ಮ ಬೆಂಗಳೂರು ಬುಲ್ಸ್ ಆಲ್ ಔಟ್ ಆಗಿರೋದೇ ಕಮ್ಮಿ, ಆಲ್ ಔಟ್ ಆಗ್ಲೇ ಇಲ್ಲ ಅಂತ ಅನ್ನಿಸ್ತಾ ಇರೋದು. ಬೆಂಗಳೂರು ವಾರಿಯರ್ಸ್ ಗೆ ಎಷ್ಟು ಆಲ್ ಔಟ್ ಕೊಟ್ಟಿರೋದು ಅಂತ ಹೇಳಿದ್ರೆ ಲೆಕ್ಕದಾರಿಗೆ ಅವ್ರು ಸ್ಟಾರ್ಟಿಂಗ್ ಅಲ್ಲಿ ಬೇಗನೆ ಆಲ್ ಔಟ್ ಆಗಿರೋದು. ಅಲ್ರಿಜ್ ಅವರಿಂದ ಕ್ವಿಕ್ ರೈಡ್ಸ್ ಗಳು ಅಂಡ್ ಅವರಿಂದ ಬರುವಂತ ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್ ಇಂದ ನಮ್ಮ ಬೆಂಗಳೂರು ಬುಲ್ಸ್ ನ ಈ ಪರ್ಫಾರ್ಮೆನ್ಸ್ ನ ನೋಡ್ತಾ ಇರೋ ಮಟ್ಟಿಗೆ ಬೆಂಗಳೂರು ಬುಲ್ಸ್ ಯಾವುದೇ ಟೀಮ್ ಆದ್ರೂ ಕೂಡ ಹೆದರಲ್ಲ. ಆ ರೀತಿ ಬೆಂಗಳೂರು ಬುಲ್ಸ್ ನ ಪರ್ಫಾರ್ಮೆನ್ಸ್ ಇರೋದು. ಅಂದ್ರೆ ಒಂದ್ ಮ್ಯಾಚ್ ಏನಾದ್ರು ಸೋತ್ರೆ ನಮ್ಮ ಬೆಂಗಳೂರು ಬುಲ್ಸ್ ಎಲ್ಲೆಲ್ಲಿ ತಪ್ಪು ಮಾಡ್ಕೊಂಡಿದೆ, ನೆಕ್ಸ್ಟ್ ಅದೇ ಮ್ಯಾಚ್ ನೆಕ್ಸ್ಟ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಕಮ್ ಬ್ಯಾಕ್ ಮಾಡಿ ವಿನ್ ಆಗುವಂತ ಕೇಪಬಿಲಿಟಿ ನಮ್ಮ ಬೆಂಗಳೂರು ಬುಲ್ಸ್ ತೋರಿಸುತ್ತಲ್ಲ, ಅದಕ್ಕೆ ಮಾತ್ರ ಸಲ್ಯೂಟ್ ಹೇಳೋದೆ ಅಂತ ಹೇಳ್ತಾ ಮೂವತ್ತು ಪಾಯಿಂಟ್ಗಳ ಬೃಹತ್ ಮಾರ್ಜಿನ್ ಇಂದ ಬೆಂಗಾಲ್ನ ಮಣಿಸಿ ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ಟಾಪ್ ಫೋರ್ ಗೆ ಕ್ವಾಲಿಫೈ ಆಗ್ಲಿಕ್ಕೆ ಮೋಸ್ಟ್ ಫೇವರೇಟ್ ಹಾಕೊಂಡಿರೋದು ಅಂತಾನೆ ಹೇಳ್ಬೋದಾಗಿದೆ.
ಇದಿಷ್ಟು Bengaluru Bulls versus Bengal Warriors ನಡುವಿನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಾಮೆಂಟ್ ಮಾಡಿ. ನೀವು ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.